Good morning, dear students and friends. Welcome back to the Prithviraj English Academy. In this video, we are going to discuss about the general Kannada series for all competitive exams like K P S C, P S I, F D A, S D A, P S I, P D O, K SET, NET, T E T, C T E T, Navodaya, Morarji and schooling also. ಅಂದ್ರೆ ಈ ವಿಡಿಯೋದೊಳಗೆ ನಾವೇನು ಮಾಡಕತ್ತಂದ್ರೆ ಸಂಪೂರ್ಣ ಕನ್ನಡ ವ್ಯಾಕರಣವನ್ನು ನಾವು ಮಾಡ್ತಾಯಿದ್ವಿ. ಸೊ ಏನೇನು ಸಿಲೆಬಸ್ ಇರ್ತದೆ ಇದರಲ್ಲಿ ಅಂದ್ರೆ ಈ ರೀತಿಯಾದಂಥ ಸಿಲೆಬಸ್ ಇರ್ತದೆ ರೀ. ವರ್ಣಮಾಲೆ ಇರ್ತದೆ, ಗುಣಿತಾಕ್ಷರ, ಸಂಯುಕ್ತಾಕ್ಷರ, ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪಲ್ಲಟ, ಧಾತು ಕ್ರಿಯಾಪದ, ಅಧ್ಯಾಹಾರಗಳು, ಕ ಕರ್ತೃ ಕರ್ಮಣಿ ಪ್ರಯೋಗ, ದೇಶೀಯ ಅನ್ಯದೇಶೀಯ ಪದಗಳು ರೀ, ಸಂಧಿ, ಲಿಂಗಗಳು, ನಾಮಪದದ ನಾಮಪದಗಳು ಮತ್ತು ವಿಧಗಳು, ಲೇಖನ ಚಿಹ್ನೆಗಳು, ಅಲಂಕಾರಗಳು, ಕಾಲಗಳು, ವಾಕ್ಯಗಳು, ಅವ್ಯಯಗಳು, ಕೃದಂತಗಳು, ತ ತದ್ಧಿತಾಂತಗಳು, ಸಮಾಸಗಳು, ತತ್ಸಮ ತದ್ಭವಗಳು, ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯ ಮತ್ತು ಮುಂತಾದವುಗಳು ಏನು ಬರ್ತಾವಲ್ಲ, ಏನು ಬೇಕಲ್ಲ ಎಲ್ಲ ಎಕ್ಸಾಮಿಗೆ ಅದನ್ನಷ್ಟೇ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ನೋಡ್ತಾ ಹೋಗ್ತೀವಿ. ಹೌದಾ? ಸೊ ಇವತ್ತಿನ ಒಂದು ಇದರಲ್ಲಿ ಏನೇನು ನೋಡ್ತೀವಪ್ಪ ಅಂದ್ರೆ ವರ್ಣಮಾಲೆ, ಸಂಪೂರ್ಣವಾದಂಥ ವರ್ಣಮಾಲೆ, ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರವನ್ನು ನೋಡುವಂಥ ಕೆಲಸವನ್ನು ಮಾಡೋಣಂತೆ. ಹೌದಾ? So without delay let starts the ವರ್ಣಮಾಲೆ. ವರ್ಣಮಾಲೆ ಇನ್ನು ವರ್ಣಮಾಲೆಯಲ್ಲಿ ಟೋಟಲಾಗಿ ಎಷ್ಟು ಇರ್ತಾವೆ ಅಂದ್ರೆ ನಲವತ್ತೊಂಬತ್ತು ಅಕ್ಷರಗಳಿರ್ತಾವೆ. ಟೋಟಲಾಗಿ ನಲವತ್ತೊಂಬತ್ತು ಅಕ್ಷರಗಳು ಅದಾವೆ ರೀ. ಟೋಟಲ್ ನಲವತ್ತೊಂಬತ್ತು ಅಕ್ಷರಗಳು ಅದಾವೆ. ಹೌದಾ? ಅದರಲ್ಲಿ ಸ್ವರಗಳು ಹದಿಮೂರು ರೀ, ವ್ಯಂಜನಗಳು ಮೂವತ್ತ್ನಾಲ್ಕು ರೀ. ಸೊ ಸ್ವರಗಳು ಯಾವ್ಯಾವು? ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ ಇವೆಲ್ಲ ಏನು ಸ್ವರಗಳು. ಮತ್ತು ಎರಡು ಅದಾವಲ್ರಿ ಅವು ಜಿ, ಅಂ, ಅಹ ಏನಿದಾವಲ್ಲ ಅವು ಯೋಗ ವಾಹಗಳು. ಹೌದಾ? ಅಂದ್ರೆ ತರ್ಟೀನ್ ಪ್ಲಸ್ ಟು ಫಿಫ್ಟೀನ್ ಆಯಿತು. ಇವು ತರ್ಟಿ ಫೋರ್ ಅಂದ್ರೆ ಎಷ್ಟಾದಂದ್ರೆ ತರ್ಟಿ ಫೋರ್ ಎಷ್ಟಾಯ್ತು ಅಂದ್ರೆ ಟೋಟಲಾಗಿ ಟೋಟಲಾಗಿ ಎಷ್ಟಾದ ಅಂದ್ರೆ ನಲವತ್ತೊಂಬತ್ತು ಅದು ರೀ. ಸೊ ಈಗೇನು ಮಾಡೋಣ ಅಂದ್ರೆ ವ್ಯಂಜನಗಳು ನೋಡೋಣ ರೀ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ, ಕ್ಷ, ಜ್ಞ ಇವೆರಡು ಏನು ಒತ್ತಕ್ಷರಗಳು ಬಂದ್ಬಿಡ್ತಾವು. ಸೊ ಹಳ್ಳ ಹಳ್ಳ ಮಟ್ಟ ಏನು ನಮ್ಮ ವ್ಯಂಜನಗಳು ಅದು ರೀ.
ಸೊ ಇದನ್ನು ನಾವೇನು ಮಾಡ್ತೀವಿ, ಡಿವೈಡ್ ಮಾಡ್ಕೊಂಡು ಹೋಗ್ತೀವಿ. ಏನು ವರ್ಣಮಾಲೆಯನ್ನು ಟೋಟಲ್ ನಲವತ್ತೊಂಬತ್ತು ಇರುವಂಥ ಅಕ್ಷರಗಳನ್ನ ನಾವೇನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಮುಖ್ಯವಾಗಿ ಮೂರು ಕೆಟಗರಿ ಒಳಗೆ ಡಿವೈಡ್ ಮಾಡ್ತೀವಿ. ಒಂದೇನು ಸ್ವರಗಳು, ಎರಡನೇದೇನು ವ್ಯಂಜನಗಳು ಮತ್ತು ಯೋಗವಾಹಗಳು. ಸ್ವರಗಳು ಎಷ್ಟದಾವೆ? ಹದಿಮೂರು ರೀ. ವ್ಯಂಜನಗಳು ಎಷ್ಟದಾವೆ? ಮೂವತ್ತ್ನಾಲ್ಕು ರೀ. ಯೋಗವಾಹಗಳು ಎರಡು ರೀ. ಅದರೊಳಗೆ ಸ್ವರಗಳೊಳಗೆ ಮುಖ್ಯವಾಗಿ ಎರಡು ವಿಧ ರೀ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಆರು ಅದ ರೀ, ದೀರ್ಘ ಸ್ವರ ಏಳು ರೀ. ಹ್ರಸ್ವ ಸ್ವರ ಯಾವುದು? ಕಡಿಮೆ ಸಮಯದಲ್ಲಿ ಉಚ್ಚರಿಸುವಂಥ ಅಕ್ಷ ಸ್ವರಗಳಿಗೆ ನಾವು ಏನಂತೀವಿ, ಹ್ರಸ್ವ ಸ್ವರ ಅಂತೇಳಿ ಕರಿತೀವಿ. ಯಾವ್ಯಾವು? ಅ, ಇ, ಉ, ರು, ಎ, ಓ. ದೀರ್ಘ ಸ್ವರ ಅಂದ್ರೆ ಏನು ರೀ? ಜಾಸ್ತಿ ಸಮಯ ತಗೊಂಡು ಉಚ್ಚರಿಸುವಂಥ ಸ್ವರಗಳು ರೀ. ಆ, ಇ, ಉ, ಎ, ಓ, ಐ, ಔ ಇವೇನು ದೀರ್ಘ ಸ್ವರಗಳು. ಆಮೇಲೆ ವ್ಯಂಜನಗಳನ್ನ ನಾವೇನು ಮಾಡ್ತೀವಿ, ಮೂವತ್ತ್ನಾಲ್ಕು ಇರುವಂಥ ವ್ಯಂಜನಗಳನ್ನ ಎರಡು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಮುಖ್ಯವಾಗಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಎಷ್ಟದ ಅಂದರೆ ಇಪ್ಪತ್ತೈದು ರೀ. ಅವರ್ಗೀಯ ವ್ಯಂಜನಗಳು ಎಷ್ಟದ ಅಂದ್ರೆ ಒಂಬತ್ತು ರೀ. ಹೌದಾ? ವರ್ಗೀಯ ವ್ಯಂಜನನ ಮತ್ತೆ ನಾವು ಮೂರು ಕೆಟಗರಿ ಒಳಗೆ ಡಿವೈಡ್ ಮಾಡ್ತೀವಿ, ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪ ಅಂದ್ರೆ ಪ್ರಾಣ ಅಂದ್ರೆ ಏನು ರೀ? ಉಸಿರಿ. ಅಲ್ಪ ಅಂದ್ರೆ ಸ್ವಲ್ಪ, ಮಹಾ ಅಂದರೆ ಜಾಸ್ತಿ. ಸೊ ಅಲ್ಪ ಪ್ರಾಣ ಒಳಗೆ ಯಾವ್ಯಾವ ಬರ್ತಾವ ಅಂದ್ರೆ ವರ್ಗೀಯ ವ್ಯಂಜನಗಳಂದ್ರೆ ಒಂದು ಏನಿರ್ತದೆ, ಒಂದು ಇದ್ರೊಳಗೆ ಒಂದು ನಿಖರವಾದಂಥ ಒಂದು ಪ್ರಕ್ರಿಯೆ ಇರ್ತದೆ ರೀ. ಅಂದ್ರೆ ಮೊದಲನೇ ಮತ್ತು ಮೂರನೇ ಅಕ್ಷರ ಎಲ್ಲಿಂದ ಸ್ಟಾರ್ಟ್ ಆಗ್ತಾವೆ ವರ್ಗೀಯ ವ್ಯಂಜನ ಅಂದ್ರೆ ಕ ಟು ಮ ಮಟ್ಟ ಇರ್ತಾವೆ ರೀ. ಪ್ರತಿಯೊಂದು ಲೈನಿನ ಮೊದಲನೇ ಮತ್ತು ಮೂರನೇ ಅಕ್ಷರ ಅಲ್ಪ ಪ್ರಾಣ ಒಳಗೆ ಬರ್ತಾವೆ ರೀ. ಮಹಾಪ್ರಾಣ ಎರಡು ಮತ್ತು ನಾಲ್ಕನೇ ಅಕ್ಷರ ಅದೇನಿರ್ತದ ಮಹಾಪ್ರಾಣ. ಮತ್ತು ಲಾಸ್ಟ್ ಅಕ್ಷರ ಏನಿರ್ತದಲ್ಲ ಅದೇನಾಗಿರ್ತದ ಅನುನಾಸಿಕ. ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಂತರ ಏನಾಗ್ತದ ಅದನ್ನು ನಾವು ಉಚ್ಚರಿಸ್ತೀವಿ ರೀ. ಸೊ ಅಂಥ ಅಕ್ಷರಗಳಿಗೆ ನಾವೇನಂತೀವಿ, ಅನುನಾಸಿಕ ಅಂತೇಳಿ ಕರಿತೀವಿ. ಹೌದಾ? ಸೊ ಅಲ್ಪ ಪ್ರಾಣ ಕ, ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಇವೆಲ್ಲನೇನು ಅಲ್ಪ ಪ್ರಾಣಗಳು. ಮಹಾಪ್ರಾಣಗಳು ಅಂದ್ರೆ ಖ, ಘ, ಛ, ಝ, ಠ, ಢ, ಹೌದಾ, ಥ, ಧ, ಫ, ಭ ಇವೆಲ್ಲ ಏನು ಮಹಾಪ್ರಾಣ. ಅನುನಾಸಿಕ ಏನು ನ್ಯ, ನ್ಯ, ಣ, ನ, ಮ. ಅವರ್ಗೀಯ ವ್ಯಂಜನಗಳೇನು? ಯ, ರ, ಲ, ವ, ಶ, ಶ, ಸ, ಹ, ಳ. ಸೊ ಟೋಟಲ್ ಎಷ್ಟು ಅದು ರೀ? ನಲವತ್ತೊಂಬತ್ತು ಅಕ್ಷರಗಳು ಅದು ರೀ. ಮತ್ತು ಯೋಗವಾಹಗಳು ಎರಡು ವಿಧ ಇರ್ತಾವು. ಒಂದು ಅನುಸ್ವಾರ, ಇಲ್ಲದ ನೋಡ್ರಿ ಅನುಸ್ವಾರ ಒಂದು, ಮತ್ತು ಇನ್ನೊಂದು ವಿಸರ್ಗ. ಓಕೆ, ಇವುಗಳನ್ನು ಸೇರಿಸ್ಕೊಂಡು ಯಾವುದು ಸ್ವರಗಳು ಮತ್ತು ಯೋಗವಾಹಗಳನ್ನ ಸೇರಿಸ್ಕೊಂಡು ನಾವೇನು ಮಾಡ್ತೀವಿ ಅಂದ್ರೆ ಕಾ ಗುಣಿತಾಕ್ಷರ ಅಥವಾ ಗುಣಿತಾಕ್ಷರಗಳನ್ನು ಮಾಡ್ತೀವಿ. ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಗುಣಿತಾಕ್ಷರಗಳು ಅಂದ್ರೆ ಏನ್ರಿ? ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರಕ್ಕೆ ನಾವೇನಂತೇಳಿ ಕರಿತೀವಿ? ಗುಣಿತಾಕ್ಷರ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಕ ಪ್ಲಸ್ ಅ ಈಕ್ವಲ್ ಟು ಏನಾಗ್ತದ? ಕ ಏನು ಕ್ಯಾಪಿಟಲ್, ಕ ಪ್ಲಸ್ ಅ ಎರಡು ಸೇರಿಸಿ ಏನಾಗ್ತದೆ? ಕ. ಕ ಪ್ಲಸ್ ಆ ಏನಾಗ್ತದ? ಕ. ಯ ಪ್ಲಸ್ ಉ ಏನಾಗ್ತದ? ಯು. ಸ ಪ್ಲಸ್ ಔ ಏನಾಗ್ತದ? ಸೌ. ಹೀಗೆ ಏನಾಗ್ತದೆ? ಜಾಸ್ತಿ. ಹೀಗೆ ನಾವೇನು ಮಾಡ್ತೀವಿ? ಒಂದು ವ್ಯಂಜನಕ್ಕೆ ಹದಿಮೂರು ಸ್ವರಗಳುಗಳನ್ನು ಮತ್ತು ಎರಡು ಯೋಗವಾಹಗಳನ್ನ ಸೇರಿಸಿ ನಾವೇನು ಮಾಡ್ತೀವಿ? ಗುಣಿತಾಕ್ಷರಗಳನ್ನು ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ದೇವರು ಅಂತೇಳಿ ಬರೀಬೇಕಾದ್ರೆ ಏನೇನು ಮಿಕ್ಸ್ ಆಗಿರ್ತದೆ ಅಂದ್ರೆ the plus A ಅದೇನಾಗ್ತದ equal to they plus ಮತ್ತು ಏನಾಗ್ತದೆ ವ ಪ್ಲಸ್ ಅ ಈಕ್ವಲ್ ಟು ವ, ರ ಪ್ಲಸ್ ಉ ರು ಈಕ್ವಲ್ ಟು ಏನಾಯ್ತು? ದೇವರು. ಇದೆಲ್ಲ ಹೀಗಾಗಿ ಅದೇನಾಗ್ತದೆ ಈ ರೂಪಕ್ಕೆ ಬರ್ತವ್ರಿ. ಆದರೆ ಅದರೊಳಗೆ ಏನಿರ್ತದೆ? ಪ್ರತಿಯೊಂದು ಅಕ್ಷರೊಳಗೂ ಸ್ವರದೊಳಗೂ ಏನಾಗ್ತದೆ, ಸಾರಿ ವ್ಯಂಜನ ಒಳಗೂ ಒಂದು ಸ್ವರ ಇದ್ದೇ ಇರ್ತದ ಅಂತೇಳಿ ನಾವು ಇದು ಏನಾಗ್ತದೆ ಗುಣಿತಾಕ್ಷರದಿಂದ ತಿಳಿತದೆ. ನೆಕ್ಸ್ಟ್ ಮೂವ್ ಆಗೋದಂಥದ್ದು ಯಾವುದು? ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತೇಳಿ ಕರಿತೀವಿ ನಾವು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರಾಕ್ಷರ ಹಂತದಲ್ಲಿ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರವನ್ನು ನಾವೇನಂತೀವಿ? ಸಂಯುಕ್ತಾಕ್ಷರ. ಒಂದು ಅಥವಾ ಎರಡು ಎರಡು ಇರ್ಬೋದು ಏನು ವ್ಯಂಜನಗಳು, ಅವಕ್ಕೆ ಒಂದು ಸ್ವರ ಬಂದು ಸೇರಿದ್ರೆ ಅದು ಎಲ್ಲೂ ಅಂತ್ಯದಾಗ ಅವಾಗ ಏನಾಗ್ತದೆ ಅಂದ್ರೆ ಅದು ಸಂಯುಕ್ತಾಕ್ಷರ ಆಗ್ತದೆ ಅಥವಾ ಒತ್ತಕ್ಷರ ಆಗ್ತದೆ. ಇದರೊಳಗೆ ಎರಡು ವಿಧಗಳದಾವ್ರಿ ಸಂಯುಕ್ತಾಕ್ಷರಗಳು, ಒಂದು ಸಜಾತಿ, ಇನ್ನೊಂದು ವಿಜಾತಿ ರೀ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರಕ್ಕೆ ನಾವೇನಂತೇಳಿ ಕರಿತೀವಿ ರೀ? ಸಜಾತಿ ಸಂಯುಕ್ತಾಕ್ಷರ. ಅವು ಯಾವ್ಯಾವ ಅಂದ್ರೆ ಅಪ್ಪ ಅಂದ್ರೆ ಪಕ್ಕೇನದ ಪದ ಒತ್ತದ, ಅಕ್ಕ ಕಕ್ಕೇನದ ಕದ ಒತ್ತದ, ಅಜ್ಜ ಜಕ ಜಜ ಒತ್ತದ, ಕಜ್ಜ ಜಕ ಜದ ಒತ್ತದ. ಅಂದ್ರೆ ಅದೇ ಏನು ವ್ಯಂಜನ ಇರ್ತದ ಮೇಲ್ಗಡೆ ಅದೇ ವ್ಯಂಜ ವ್ಯಂಜನದ ಕೆಳಗಡೆನೂ ಒತ್ತು ಬಂದಿತ್ತಂದ್ರೆ ಅದಕ್ಕೆ ಏನಂತೀವಿ ನಾವು? ಸಜಾತಿ ಒತ್ತಕ್ಷರ ಅಂತೇಳಿ ಕರಿತೀವಿ. ಇನ್ನೊಂದು ಯಾವುದು? ವಿಜಾತಿ. ಅಂದರೆ ಯಾವ್ದು ರೀ? ಬೇರೆ ಬೇರೆ ಜಾತಿ ವ್ಯಂಜನಗಳು ಸ್ವರದ ಸಹಾಯದಿಂದ ಒಟ್ಟಿಗೆ ಸೇರಿ ಆಗುವ ಸ್ವರಾಕ್ಷರವೇ ನಾವೇನಂತೇಳಿ ಕರಿತೀವಿ? ವಿಜಾತಿ ಸ್ವರಾಕ್ಷರ ಅಂತೇಳಿ ಕರಿತೀವಿ, ಸಾರಿ ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ. ವಿಜಾತಿ ಸಂಯುಕ್ತಾಕ್ಷರಗಳು ಅಂದ್ರೆ ಹೆಂಗ್ರಿ? ಉಷ್ಣ, ಇಲ್ಲಿ ಶ ಅದ, ಅದಕ್ಕೆ ಕೆಳಗಡೆ ಏನದ ಣ ಒತ್ತಕ್ಷರ ಅಂದ್ರೆ ಬ್ಯಾರೆದಾಯ್ತು. ಅಸ್ತ್ರ, ಇಲ್ಲಿ ಸಕ್ಕೇನಾಗ್ಯದ ತ ಮತ್ತು ರ ಏನಾಗ್ಯದ ಒತ್ತಕ್ಷರ ಆಗಿ ಬಂದದ. ಅಕ್ಷರ ಕಕ್ಕೇನಾಗ್ಯದ ಕ್ಷ ಒತ್ತಕ್ಷರ ಆಗಿ ಬಂದದ, ಎಕ್ಸೆಟ್ರಾ. ಇಂಥವಕ್ಕೆ ನಾವೇನಂತೇಳಿ ಕರಿತೀವಿ? ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ ರೀ. ಸೊ ನೆಕ್ಸ್ಟ್ ಏನದ ಇಲ್ಲಿ ನಿಮಗೆ ಎಕ್ಸಸೈಸ್ ಅದ ರೀ. ಏನಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ, ಅವುಗಳನ್ನು ಹೇಗೆ ವರ್ಗೀಕರಿಸುವಿರಿ ವಿವರಿಸಿರಿ, ಅದನ್ನು ಬರೀಬೋದು. ಕನ್ನಡ ವರ್ಣಮಾಲೆಯಿರುವ ಹ್ರಸ್ವಸ್ವರ ಮತ್ತು ದೀರ್ಘಸ್ವರಗಳನ್ನು ಬರೆಯಿರಿ. ಕನ್ನಡ ವರ್ಣಮಾಲೆಯಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಕನ್ನಡ ವರ್ಣಮಾಲೆಯಿರುವ ವರ್ಗೀಯ ಅಕ್ಷರಗಳನ್ನು ತಿಳಿಸಿರಿ. ಕನ್ನಡ ವರ್ಣಮಾಲೆಯಿರುವ ಅನುನಾಸಿಕ ಅಕ್ಷರಗಳನ್ನು ಪಟ್ಟಿ ಮಾಡಿರಿ. ಕೊಟ್ಟಿರುವ ಪದಗಳಲ್ಲಿ ಸ್ವರಾಕ್ಷರಗಳನ್ನು ಪ್ರತ್ಯಕ್ಷಿಸಿ ಬರೆಯಿರಿ.
ಆಮೇಲೆ ಕೊಟ್ಟಿರೋ ಪದಗಳಲ್ಲಿರುವ ಮಹಾಪ್ರಾಣಾಕ್ಷರಗಳನ್ನು ಬರೆಯಿರಿ. ಇದನ್ನು ನೀವು ಏನು ಮಾಡಿರಿ, ಕಮೆಂಟ್ ಒಳಗೆ ಅ ಅಂತೇಳಿ ಬರೆದು ಅದಕ್ಕೆ ಉತ್ತರ ಬರೀರಿ, ಒಂದು ಎರಡು ಮೂರು ನಾಲ್ಕು ಐದು ಅಂತೇಳಿ. ಆಮೇಲೆ ಆ ಅಂತೇಳಿ ಹೆಡ್ಡಿಂಗ್ ಬರೆದು ಅದರೊಳಗೆ ಯಾವ್ಯಾವ ಸ್ವರಾಕ್ಷರ ಅಂತೇಳಿ ಬರೀ ಅದನ್ನಷ್ಟೇ ಬರೀರಿ. ಆಮೇಲೆ ಇ ಅಂತೇಳಿ ಬರೆದು ಯಾವ್ಯಾವ ಮಹಾಪ್ರಾಣಾಕ್ಷರಗಳದಾವ ಅವನ್ನಷ್ಟೇ ಬರೀರಿ. ಅಂದ್ರೆ ನಿಮ್ದೇನಾಗ್ತದೆ, ಎರಡೂ ಆಯಿತು, ಎಕ್ಸಸೈಸ್ ಆಯಿತು ಮತ್ತು ಈ ಕಾನ್ಸೆಪ್ಟು ನಿಮಗೆ ತಿಳಿತು ಅಂತೇಳಿ ಅಂದ್ಕೊಂಡು ನಾನೇನು ಮಾಡ್ತಾ ಇದ್ದೀನಿ, ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಿಮಗೇನಾರು ಕಮ್ಮ ಡೌಟ್ ಇತ್ತು, ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆನ್ನ ಪ್ರೆಸ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅದರಿಂದ ಏನಾಗ್ತದೆ, ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಅದರದ್ದು ನೋಟಿಫಿಕೇಷನ್ ಸಿಗ್ತದೆ ಅನ್ನುತ್ತಾ ಜೈ ಹಿಂದ್, ಜೈ ಕರ್ನಾಟಕ.